Jai Shriram. Welcome back to Veena Sridhar's Kitchen. ನೀವೆಲ್ಲ ನೋಡ್ತಾ ಇದ್ದೀರಾ, ಈಗ ನಾವು ಪಾರ್ಕ್ ಸುತ್ತಲೂ ಯೋಗ ಕ್ಲಾಸಿಗೆ ಬಂದು ಒಂದು ರೌಂಡ್ ಹಾಕ್ತಿದ್ದೀವಿ. ಯಾಕೆ ಅಂತ ಅಂದರೆ ಪಾರ್ಕ್ ರೌಂಡ್ ಹಾಕೋದು ಇದು just like a warm up. Yoga ಮಾಡೋಕ್ಕಿಂತ ಮುಂಚೆ ಈ ಚಳಿನಲ್ಲಿ ಒಂದು ಪಾರ್ಕ್ ಒಂದು ರೌಂಡ್ ಹೋಗ್ಬಿಟ್ಟು ಬಂದರೆ ವಾರ್ಮಪ್ ಥರ ಆಗುತ್ತೆ, ನಮಗೆ ಯೋಗ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು. ನಾನು ಈ ವಿಡಿಯೋನಲ್ಲಿ ಏನು ಹೇಳೋದಂತ ಅಂದರೆ, ಯೋಗ ಹಾಗೂ ಹೆಲ್ತ್ ಬಗ್ಗೆ ನಾನು ಸ್ವಲ್ಪ ಎಲ್ಲ ವಯಸ್ಸಿನವ್ರಿಗೂ ಈ ವಿಡಿಯೋ ಮುಖಾಂತರ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ವ್ಯಾಯಾಮ ಅನ್ನೋದು ಯೋಗ ಆಗಲಿ, ವಾಕಿಂಗ್ ಆಗಲಿ, ಜಿಮ್ ಆಗಲಿ, ಯಾವುದೇ ಆಗಲಿ, ನಮ್ಮ ಲೈಫ್ ಸ್ಟೈಲ್ನ ಒಂದು ನೇರವಾಗಿ ಇಟ್ಕೊಳ್ಳೋಕ್ಕೆ ಒಂದು ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋವಂಥ ಒಂದು ಕಾರ್ಯಕ್ರಮ. ಅದರಲ್ಲಿ ಯೋಗ ಅಂತನೂ ನಮ್ಮ ಡೈಲಿ ರೊಟೀನು, ನಮ್ಮ ಊಟ ತಿಂಡಿ ಹೇಗೆ ಇಂಪಾರ್ಟೆಂಟೋ ಹಾಗೆ ನಮ್ಮ ಜೀವನ ಶೈಲಿಯ ಒಂದು ಅವಿಭಾಜ್ಯ ಅಂಗ ಅಂತಲೇ ಹೇಳ್ಬೋದು. ಈಗಿನ ಕಾಲದಲ್ಲಿ ನೋಡ್ತಾ ಇದ್ದೀರಾ, ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಮದುವೆಲೆಲ್ಲ ನಾನು ಹೋಗಿ ನೋಡಿದ್ದೀನಿ, ಹುಡುಗ ಹುಡುಗಿಗೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಚಕ್ಲ ಮಕ್ಕಳ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಮುಂಚಿನ ಕಾಲದಲ್ಲಂತೂ ಒಂದು ಕಾಲು ಮಡಿಸ್ಕೊಂಡು ಹೆಣ್ಮಕ್ಳು ಕೂತ್ಕೊಳ್ತಾಯಿದ್ರು ತಾಳಿ ಕಟ್ಟಿ, ಎಸ್ಪೆಷಲಿ ತಾಳಿ ಕಟ್ಟಬೇಕಾದ್ರೆ ಅದನ್ನು ಕೂಡ ಮರೆಯಾಗಿದೆ. ಈಚೀಚೆಗೆ ನೆಲದ ಮೇಲೆ ಕೂತ್ಕೊಳ್ಳೋದು ಕೂಡ ಮರೆಯಾಗಿದೆ. ಈಗ ಒಂದು ಒಂದು ಆರ್ಟಿಸ್ಟಿಕ್ಕಾಗಿ ಚ ಒಂದು ಸ್ಟೈಲಾಗಿ ಸ್ಟೂಲ್ಗಳು ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಹುಡುಗ ಹುಡುಗಿರು ಕೂತ್ಕೊಳ್ಳೋದು ಒಂದು ಅಭ್ಯಾಸ ಆಗೋಗಿದೆ. ಮದುವೆ ಆಗಬೇಕಾದ್ರೇ ಇಷ್ಟು ಫ್ಲೆಕ್ಸಿಬಿಲಿಟಿ ಇಲ್ಲ ಅಂತ ಅಂದರೆ, ಅವರೊಂದು ಮೂವತ್ತು ಮೂವತ್ತೈದು ನಲವತ್ತು ವರ್ಷದ ಹತ್ತಿರ ಬಂದಾಗೆ ಇನ್ಯಾವ ಥರ ಅವ್ರದ್ದು ಆ್ಯಕ್ಟಿವಿಟೀಸ್ ಇರ್ಬೋದು ಅಂತ ಅಂದ್ಬಿಟ್ಟು ನೀವು ನಾವುಗಳೇ ಇಮ್ಯಾಜಿನ್ ಮಾಡ್ಕೊಳ್ಬೋದು. ಹಾಗೆ ಇವಾಗ ಎಷ್ಟು ಜನದ ಮನೇಲಿ ಕೂತ್ಕೊಂಡು ಊಟ ಮಾಡ್ತಾರೆ ನೆಲದ ಮೇಲೆ ಚಕ್ಲ ಮಕ್ಕಳು ಹಾಕ್ಕೊಂಡು, ಎಷ್ಟು ಜನದ ಮೇಲೆ ನೆಲದ ಮೇಲೆ ಕೂತ್ಕೊಂಡು ತರಕಾರಿಗಳು ಕಟ್ ಮಾಡ್ತಾರೆ, ಸೊಪ್ಪುಗಳು ಬಿಡಿಸ್ತಾರೆ ಅಂತ ನಾವು ಒಂದು ನಮ್ಮ ಯೋಚನಾ ಲಹರಿನ ಒಂದು ಅವಲೋಕನ ಮಾಡ್ಕೊಳ್ಳೋದು ಒಳ್ಳೆಯದು. ಈ ಬಾಡಿ ಬಂದಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ಲದೆ ಇರೋದೇ ನಮ್ಮ ಸುಮಾರು ಕಾಯಿಲೆಗಳಿಗೆ ಕಾರಣ ಆಗ್ ಆಗುತ್ತೆ. ಇವಾಗ ಅಲೋಪತಿ ಡಾಕ್ಟ್ರುಗಳಾಗಲಿ, ಹೋಮಿಯೋಪತಿ ಆಗಲಿ, ಆಯುರ್ವೇದಿಕ್ ಡಾಕ್ಟ್ರುಗಳು ಯಾರೇ ಆಗಲಿ ಯೋಗ ಮಾಡಿ ಅಂತ ಹೇಳ್ತಾರೆ. ಇದು ಒಂದು ಸಣ್ಣ ಆಗೋಕ್ಕೆ ಒಂದು ಸಾಧನ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಖಂಡಿತ ಇಲ್ಲ. ಈಗಿನ ಸೈನ್ಸ್ ಪ್ರಕಾರ ಏನು ಹೇಳ್ತಾರಂತ ಅಂದರೆ, ನಮ್ಮ ಮುಖದ ನಮ್ಮ ವಯಸ್ಸನ್ನ ಕಂಡುಹಿಡಿಯೋದು ನಮ್ಮ ಮುಖದ ಚರ್ಮ, ನಮ್ಮ ಬ್ಯೂಟಿ ಅದರಿಂದ ಎಲ್ಲ ಅಲ್ಲ, ನಮ್ಮ ಕಾಲು ನಮ್ಮ ವಯಸ್ಸನ್ನ ತಿಳಿಸುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಅದಕ್ಕೋಸ್ಕರ ಫ್ಲೆಕ್ಸಿಬಿಲಿಟಿನ ಚೆನ್ನಾಗಿಟ್ಕೊಳ್ಬೇಕು ಹಾಗೂ ಕಾಲಿನ ಆರೋಗ್ಯ ಕೂಡ ತುಂಬ ಚೆನ್ನಾಗಿಟ್ಕೊಳ್ಬೇಕು.
ನಮ್ಮ ಹಿಂದಿನವ್ರು ಏನು ಹೇಳ್ತಾರೆ ನಮಗೆ? ಹಾಡು ಕಲಿ, ಸಂಗೀತ ಕಲಿ, ಯೋಗ ಮಾಡು, ಪೂಜೆ ಮಾಡು, ಮಂತ್ರಗಳು ಕಲಿ ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ನಮ್ಮ ಮನಸ್ಸನ್ನ ನಮಗೆ ಹತೋಟಿಲಿ ಇಟ್ಕೊಳ್ಳೋಕ್ಕೆ ಒಂದು ಅಭ್ಯಾಸ ಆಗಲಿ, ಹಾಗೂ ನಮ್ಮ ಜೀವನ ಶೈಲಿ ಚೆನ್ನಾಗಿರಲಿ, ಹಾಗೂ ಸುಮಾರು ಕಾಯಿಲೆಗಳಿಂದ ನಾವು ದೂರ ಆಗಲಿ ಅಂತ ಅಂದ್ಬಿಟ್ಟು. ಇವಾಗ ಡಯಾಬಿಟೀಸ್ ಆಗಲಿ, ಥೈರಾಯ್ಡ್ ಆಗಲಿ, ಸುಮಾರು ಕಾಯಿಲೆಗಳ lack of healthy life style, life style disorder, ಹೀಗೇ ಏನೇನೋ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ನಾನು ಹೇಳೋದೇನೆಂದರೆ, ಆದಷ್ಟು ಯೋಗ ಮಾಡಿ, ವಾಕ್ ಮಾಡಿ, ನಿಮ್ಮನ್ನು ನೀವು ಒಂದು ಆ್ಯಕ್ಟಿವಿಟೀಸಲ್ಲಿ ತೊಡಗಿಸ್ಕೊಳ್ಳೋದು ತುಂಬ ಒಳ್ಳೆಯದು. ತಿಳಿದವರು ಏನು ಹೇಳ್ತಾರೆ ಅಂತ ಅಂದರೆ, ಯೋಗ ಮಾಡೋದ್ರಿಂದ, ವಾಕಿಂಗ್ ಮಾಡೋದ್ರಿಂದ ನಮ್ಮಿನ ನಮ್ಮ ಅರಿವಿಗೆ, ನಮ್ಮ ಗಮನಕ್ಕೆ ಬರದೇ ಇರೋ ಥರ ನಮ್ಮ ಆರ್ಗನ್ಸ್ ಎಲ್ಲ ರಿಪೇರ್ ಆಗುತ್ತೆ, ಎಲ್ಲ ಹೆಲ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ, ನಿಮ್ಮ ಕಾಲನ್ನ ಆದಷ್ಟು ಹೆಲ್ತಿಯಾಗಿರೋ ಥರ ನೋಡ್ಕೊಳ್ಳಿ. ಅದರಲ್ಲೂ ನಮ್ಮ ಯೋಗ ಕ್ಲಾಸಲ್ಲಿ ಮಂಡೇಸು ಸೂಕ್ಷ್ಮಕ್ರಿಯಾ ಅಂತ ಮಾಡಿಸ್ತಾರೆ. ಆ ಸೂಕ್ಷ್ಮಕ್ರಿಯೆ ಏನಂತಂದರೆ, ತಲೆಯಿಂದ ನಮ್ಮ ಕಾಲಿನ ಉಂಗುಷ್ಟದವರೆಗೂ ಒಂದೊಂದು ಆರ್ಗನ್ಸ್ ಹಿಡಿದು ಮಾಡಿಸ್ತಾರೆ. ಅದು ಕ್ರಿಯೆ ಭಾಳ ಚೆನ್ನಾಗಿರುತ್ತೆ. ಹಲ್ಲಿಂದ ಹಿಡಿದು ಮಾಡಿಸ್ತಾರೆ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಿರುತ್ತೆ. ಮಂಡೇಸ್ ಕ್ಲಾಸ್ ಅಂತೂ ತಪ್ಪಿಸ್ಕೊಳ್ಳೋಕ್ಕೆ ಕೂತ್ಕೊಂಡೇ ಮಾಡೋದು, ನನಗೆ ತಪ್ಪಿಸ್ಕೊಳ್ಳೋಕೆ ಮನಸ್ಸೇ ಬರಲ್ಲ. ಅಲ್ಲಿಂದ ನಾನು ಯೋಗ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಯಾವಾಗಲೂ ಸ್ನಾನ ಮಾಡ್ಕೊಂಡು ಹೊರ್ಟೋಗ್ತೀನಿ. ಬಂದಿದ್ದ ತಕ್ಷಣ ನಂದು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಿಮಗೆ ಗೊತ್ತಲ್ಲ, ಈಗ ನಂದು ಹೇರ್ ಡೈ ಎಲ್ಲರಿಗೂ ತುಂಬ ಚಿರಪರಿಚಿತವಾಗೋಗಿದೆ. ಎಲ್ಲರಿಂದನೂ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಾಯಿದೆ, ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ನಾವೇನೇ ಪ್ರಾಡಕ್ಟ್ಸ್ ಮಾಡಲಿ ಅದು ಚೆನ್ನಾಗಿದೆ ಅಂತ ನಮ್ಗೆ ಯಾವಾಗ ಅನಿಸುತ್ತೆ ಅಂತ ಅಂದರೆ, ಸೆಕೆಂಡ್ ಆ್ಯಂಡ್ ಥರ್ಡ್ ಟೈಮ್ ಎಲ್ಲ ತೊಗೊಂಡಾಗ ಹೌದು ನಮ್ಮ ಪ್ರಾಡಕ್ಟು ಎಲ್ಲರಿಗೂ ಪಾಸಿಟಿವ್ ಆಗಿ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ನಾವು ತಯಾರು ಮಾಡಿರೋರಿಗೆ ನಮಗೆ ನಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಹಾಗೆ ನನ್ನಿಂದ ಏನೋ ಒಂದು ನಾಲ್ಕು ಜನಕ್ಕೆ ಈ ಕೆಮಿಕಲ್ಸ್ ಫ್ರೀಯಿಂದ ಒಂದು ಉಪಯೋಗ ಆಗ್ತಿದೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಒಂದು ಆತ್ಮವಿಶ್ವಾಸ ಹೆಚ್ಚುತ್ತೆ. ಹಾಗೆ ಈಗ ವಿಡಿಯೋನಲ್ಲಿ ನೀವು ನೋಡ್ತಾ ಇರ್ಬೋದು, ಸುಮಾರು ಜನದ್ದು ಹೇರ್ ಡೈ ಬಗ್ಗೆ ಕಮೆಂಟ್ಸ್ ಎಲ್ಲ ನಾನು ಪೋಸ್ಟ್ ಮಾಡಿದ್ದೀನಿ ನೋಡಿ.
ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಹಾಗೂ ಡೈ ತುಂಬ ದಿವಸ ಇರುತ್ತೆ ಅಂತಲೂ ಕೂಡ ಹೇಳಿದ್ದಾರೆ.
ಇವತ್ತು ಸುಮಾರು ಒಂದು ತೊಂಬತ್ತರಿಂದ ನೂರು ಆರ್ಡ್ರಿತ್ತು. ಪ್ಯಾಕಿಂಗ್ ಮಾಡಿ ಡಿಸ್ಪ್ಯಾಚ್ ಮಾಡೋಷ್ಟರಲ್ಲಿ ಸುಸ್ತಾಗೋಯ್ತು. ಬೇರೆ ಏನು ಅಡುಗೆಗಳು ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತು ಇವತ್ತು. ಸೊ ಅದಕ್ಕೆ ಇದೊಂದು ಬದನೆಕಾಯ್ದು ಗ್ರೇವಿ ಮಾಡ್ತಾಯಿದ್ದೀನಿ. ಇದು ತಮಿಳ್ನಾಡು ಅಡುಗೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ.
ಈಗ ಈ ಖಾರ ದೋಸೆಗೆ ನಾನೊಂದು ಬದನೆಕಾಯ್ದು ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಒನ್ ಪಾಟ್ ಕುಕ್ಕಿಂಗ್ ಅಂತ ಹೇಳ್ಬೋದು ಇದು. ಇದಕ್ಕೆ ಒಂದು ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಆರೇಳು ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಬದನೆಕಾಯಿ ಹಾಗೂ ನಾಲ್ಕು ಟೊಮ್ಯಾಟೊ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಆಲೂಗೆಡ್ಡೆನೂ ಕೂಡ ಸೇರಿಸ್ಕೋಬೋದು, ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ.
ಬದನೆಕಾಯಿ ಫ್ರೆಶ್ ಆಗಿದ್ದರೆ ಯಾವಾಗ್ಲೂ ಬದನೆಕಾಯಲ್ಲಿ ಮಾಡೋ ಯಾವುದೇ ಡಿಶಸ್ ಆಗಲಿ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಈ ಬೀಜ ಎಲ್ಲ ಇರೋದೆಲ್ಲ ಕಪ್ಪಗಾಗ್ಬಿಟ್ರೆ ಅಷ್ಟು ಟೇಸ್ಟ್ ಇರಲ್ಲ. ಅದಕ್ಕೆ ಬದನೆಕಾಯಿನ ತಂದು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಡಿ, ಫ್ರೆಶ್ಶಾಗಿ ತಂದು ಆವಾಗಲೇ ಮಾಡಿ, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈ ಮೈಸೂರು ಬದನೆಕಾಯಿ ಎಲ್ಲ, ಗ್ರೀನ್ ಬದನೆಕಾಯಿ ಎಲ್ಲ ಜಾಸ್ತಿ ಏನಾದರೂ ತಂದುಬಿಟ್ರೆ ತಕ್ಷಣ ಅದು ವಾಂಗಿಬಾತ್ ಪಲ್ಯ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಅದು ವೇಸ್ಟ್ ಆಗಲ್ಲ. ಇಲ್ಲದೋದ್ರೆ ಸುಮ್ಮನೆ ಅದು ಕಪ್ಪದು ಸೀಡ್ಸ್ ಎಲ್ಲ ಆಗಿಬಿಟ್ರೆ ಅದು ಟೇಸ್ಟೇ ಹೊಟ್ಟೋಗುತ್ತೆ. ನಾವು ದುಡ್ಡು ಕೊಟ್ಟು ತಂದಿರೋದೂ ವೇಸ್ಟು ಆವಾಗ. ಈಗ ತರಕಾರಿ ರೇಟು ಒಂಥರ ಗಗನಕ್ಕೇರಿದೆ. ಸೊ ನಾವು ಎಷ್ಟು ನಾಜೂಕಾಗಿ ಹೆಣ್ಮಕ್ಳು ಯೂಸ್ ಮಾಡ್ತೀನಿ, ನಾಜೂಕು ಅನ್ನೋದು ಪ್ರಶ್ನೆ ಅಲ್ಲ, ಫ್ರೆಶ್ ಆಗಿರೋದಾಗಿ ಯೂಸ್ ಮಾಡಿದ್ರೆ ಹೆಲ್ದಿಗೂ ಕೂಡ ತುಂಬ ಒಳ್ಳೆಯದದು. ಈಗ ಈ ನಾಲ್ಕು ಟೊಮೆಟೊನು ಕಟ್ ಮಾಡ್ಕೊಳ್ತೀನಿ. ಟೊಮೆಟೊ ಸ್ವಲ್ಪ ಹಣ್ಣಾಗಿದ್ದರೆ, ರೆಡ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಇವಾಗಿನ ಈಗ ಬರೋ ಟೊಮೆಟೊ ಎಲ್ಲ ಸರಿಯಾಗಿ ಬೇಯದೇ ಇಲ್ಲ, ಸಿಪ್ಪೆ ಎಲ್ಲ ಹಾಗೇ ಉಳಿದ್ಬಿಡುತ್ತೆ. ಆಮೇಲೆ ಯಾ ಹಸಿರು ತಂದರೆ ಹಾಗೆ ಹಸಿರಾಗೇ ಇರುತ್ತೆ ಎಷ್ಟು ದಿವಸ ಆದ್ರೂ. ಸೊ ಅದಕ್ಕೆ ಸ್ವಲ್ಪ ಫ್ರೆಶ್ಶಾಗಿ ರೆಡ್ ಕಲರ್ ಟೊಮ್ಯಾಟೊ ತಂದರೆ ಒಳ್ಳೆಯದು. ಇದೆಲ್ಲ small small tips, but it matters a lot. ಅಡುಗೆ ಮಾಡಬೇಕಾದ್ರೆ ಟೇಸ್ಟ್ ಹೆಚ್ಚಾಗೋದಕ್ಕೆ. ಒಬ್ರೊಬ್ಬರು ಅಡುಗೆ ಮಾಡಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ, ನಾವು ಅಡುಗೆ ಮಾಡಿದ್ರೆ ಚೆನ್ನಾಗೇ ಬರಲ್ಲ, ಫಿನ್ ಇದು ಟೇಸ್ಟೇ ಬರಲ್ಲ, ಫೈನಲ್ ಟೇಸ್ಟು ಅಂತ ನಾವು ಅಂದ್ಕೊಳ್ತೀವಿ. ನಾವು ಅವರು ಯಾವ ಥರ ಪದಾರ್ಥ ಯೂಸ್ ಮಾಡಿದ್ದಾರೆ ಅನ್ನೋದ್ರ ಮೇಲೂ ಕೂಡ, ಎಷ್ಟು ಫ್ರೆಶ್ನೆಸ್ ಇದೆ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ.
ನಾನಿಲ್ಲಿ ಬದನೆಕಾಯಿನ ಉಪ್ಪು ನೀರಿನಲ್ಲಿ ತೊಳೆದ್ಬಿಟ್ಟು ಹಾಕಿದ್ದೀನಿ.
ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಇಷ್ಟು ಜೀರಿಗೆ, ಇದಕ್ಕೆ ಒಂದು ಸ್ಪೂನಷ್ಟು ಹಿತ್ಕವರೆಕಾಳು, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಟ್ರೈ ಮಾಡಿ ಅವರೆಕಾಳು ಸೀಸನಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾನು ಮುಂಚೆನೇ ಹೇಳೋದು ನಿಮಗೆ ಮರ್ತೋಯ್ತು.
ನಾನಿಲ್ಲಿ ಈ ಗ್ರೇವಿಗೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋರು ಎರಡನ್ನೂ ಹಾಕಿ ಗ್ರೇವಿ ಮಾಡಿದ್ರೆ ಚೆನ್ನಾಗಿತ್ತೆ. ಕೆಲವು ಟೈಮ್ನಲ್ಲಿ ನಾನು ಅದು ಟ್ರೈ ಮಾಡಿದ್ದೀನಿ, ಅದು ಸೂಪರಾಗಿರುತ್ತೆ.
ಈಗ ಇದನ್ನು ಕುಕ್ ಮಾಡ್ಕೊಳ್ತೀನಿ. ನಾನು ಎ ಎಮ್ ಸಿ ಪಾತ್ರೆ ಯೂಸ್ ಮಾಡ್ತಾಯಿದ್ದೀನಿ. ಇದು ಫುಲ್ ಇದಾಗ ಪಾಯಿಂಟ್ ಬರೋ ತನಕ ಕುಕ್ ಮಾಡ್ತೀನಿ. ಕುಕ್ಕರಲ್ಲಾದರೆ ಒಂದು ಎರಡು ವಿಷಲ್ಲು ಇಲ್ಲ ಮೂರು ವಿಷಲ್ ಕುಗ್ಸಿದ್ರೆ ಆಯಿತು. ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಟೊಮೆಟೊ ಸಿಪ್ಪೆ ಎಲ್ಲ ತೆಕ್ಕೊಂಡು ಬಿಡ್ತೀನಿ. ತುಂಬ ಹಾರ್ಡಾಗಿರುತ್ತೆ ಇವಾಗ ಸಿಗೋ ಟೊಮೆಟೊ ಸಿಪ್ಪೆಗಳೆಲ್ಲ.
ಮಡಿಕೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಮತ್ತು ಮಸಿಬೇಕಾದ್ರೆ ಇದು ಸ್ಲ್ಯಾಬ್ ಮೇಲೆ, ಕುಕ್ಕಿಂಗ್ ಸ್ಲ್ಯಾಬ್ ಮೇಲೆಲ್ಲ ಇಟ್ಟು ಇದು ಮಾಡಬೇಡಿ. ಈ ಥರ ಬಟ್ಟೆದು ರೌಂಡ್ ಮಾಡಿ ಸಿಂಬೆ ಥರ ಮಾಡಿ ಇಟ್ಬಿಟ್ಟು ಆಮೇಲೆ ನಾವು ಮಸಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು, ಎಸ್ಪೆಷಲಿ ಮಡಿಕೆಯಲ್ಲಿ ಮಾಡಬೇಕಾದ್ರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ. ಈ ಕಲ್ಲುಪ್ಪು ಹಾಕಿದ್ರೆ ಚೆನ್ನಾಗಿ ಮಸಿಯುತ್ತೆ. ಆಮೇಲೆ ನಾವು ಬೇಯಿಸ್ಕೊಂಡಿರೋ ಎಲ್ಲ ಇದೆಲ್ಲ ಮಿಕ್ಸ್ಚರ್. ಈಗ ಈ ಮಂತಲ್ಲಿ ಮಸ್ತ್ ಬಿಡೋದು. ಇದಕ್ಕೆ ಸಾಸಿವೆ ಹಿಂಗಿನ ಒಗ್ಗರಣೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ತುಂಬ ಸಿಂಪಲ್ ಅಡುಗೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ದೋಸೆ, ಇಡ್ಲಿ ಎಲ್ಲದಕ್ಕೂ. Thank you for watching. ನಮಸ್ತೆ.